ಚಿತ್ರಕ್ಕೆ ವರ್ಕ್ ಲೋಡು ಜಾಸ್ತಿ ಇತ್ತು. ನಂತರ ಹೋಮ್ವರ್ಕು ಕೂಡ ಜಾಸ್ತಿನೇ ಅಂತ ಹೇಳ್ಬೇಕು. ಯಾಕಂದರೆ ಸಿಂಕ್ ಸೌಂಡಲ್ಲಿ ಮಳೆ ಬರುತ್ತೆ, ಮಳೆ ಪ್ರಮಾಣ ಕಡಿಮೆ ಆಗುತ್ತೆ, ಮತ್ತೆ ಜಾಸ್ತಿ ಆಗುತ್ತೆ. ಸೊ ಆ ಎಲ್ಲ ಒಂದು ಸವಾಲುಗಳನ್ನ ಎದುರಿಸ್ಕೊಂಡು ನಾವು ಇದು ಚಿತ್ರ ಮಾಡಿದ್ದು. ಆಮೇಲೆ ಈ ಚಿತ್ರ ನನಗೆ ಏನಕ್ಕೆ ತುಂಬ ವಿಶೇಷತೆ ಅಂತ ಹೇಳಿದ್ರೆ, ನನ್ನ ಅಂದರೆ ಹಿಂದಿನ ಮೂರು ಸಿನಿಮಾಗಳು, ಈ ಹೊಂಬಾಳೆದಲ್ಲಿ ನಾವು ಅರಣ್ಯ ಒತ್ತುವರಿ ಬಗ್ಗೆ ಮಾತಾಡಿದ್ವಿ, ಎಂತಗತೆ ಮಾರಾಯದಲ್ಲಿ ಬೆಂಗಳೂರಿಗೆ ಶರಾವತಿ ನೀರನ್ನ ತರೋದ್ರ ಬಗ್ಗೆ ಮಾತಾಡಿದ್ವಿ. ಮೂರನೇದು ಸಿನಿಮಾ ತಿಮ್ಮನ ಮೊಟ್ಟೆಗಳು, ಮನುಷ್ಯ ಮತ್ತು ಪ್ರಾಣಿ ಮಧ್ಯೆ ಇರೋ ಒಂದು ಸಂಘರ್ಷ ಈ ಥರದ್ದು. ಬಟ್ ಈ ಮೂರೂ ಸಿನಿಮಾಗಳು ಇಶ್ಯೂ ಬೇಸ್ಡು. ಈ ಮೂರು ಸಿನಿಮಾಗಳು ಇನ್ನೂ ಕೂಡ ಚಾಲ್ತಿಯಲ್ಲಿ ಇರುವಂಥದ್ದೇ. ಶರಾವತಿದು ಗಲಾಟೆ ಇನ್ನೂ ನಡೀತಾ ಇದೆ. ಕಾಳಿಂಗ ಸರ್ಪದ್ದು ಈಗ ಅಲ್ಲಿ ಆಲ್ರೆಡಿ ಅರಣ್ಯ ಮಂತ್ರಿಗಳೇ ಅವರಿಗೆ ಅಂದರೆ ಒಂದು ಎನ್ಕ್ವೈರಿಗೆ ಆರ್ಡರ್ ಕೊಟ್ಟಿದ್ದಾರೆ.
ನಮಸ್ಕಾರ ಎಲ್ರಿಗೂ. Thank you. ಮೋಡ, ಮಳೆ ಮತ್ತು ಶೈಲಾ, ಈ ಸಿನಿಮಾ ನನ್ನ ಕೆರಿಯರಲ್ಲಿ ಮತ್ತೆ ಈ ಥರ ಪಾತ್ರ ಮಾಡ್ಲಿಕ್ಕೆ ಸಿಗುತ್ತೋ, ಈ ಥರ ಕತೆ ಸಿಗುತ್ತೋ ಗೊತ್ತಿಲ್ಲ. ಹೇಗೆಂದರೆ ಇದು ತುಂಬ ಒಳ್ಳೆ ಸಿನಿಮಾ ಆಗುತ್ತೆ. ಅದನ್ನು ಮಾಡಬೇಕಾಗಿರೋ ಜವಾಬ್ದಾರಿ ನಿಮ್ಮದು. ಯಾಕೆ ಈ ಸಿನಿಮಾ ನನಗೆ ತುಂಬ ಸ್ಪೆಷಲ್ ಅಂದರೆ, ನಾವು ಪಾತ್ರಧಾರಿಗಳು, ಸಿನಿಮಾ ನೋಡೋರು ಸ್ವಲ್ಪ ಕ್ಲೀಶೆಗೆ ಹೋಗ್ಬಿಟ್ಟಿದ್ದೀವಿ, ಸ್ಟೀರಿಯೋ ಟೈಪಲ್ಲಿ ಬದುಕ್ತಿದ್ದೀವಿ. ಒಂದು ನಾಯಕಿ, ಒಂದು ಮಹಿಳೆ ಅಂದರೆ ಈ ಥರದವ್ರದ್ದೇ ಕತೆಗಳನ್ನ ತಗೊಂಡು ಪ್ರಧಾನ ಮಾಡ್ತಾ ಇರ್ತೀವಿ. ಆದರೆ ಎಷ್ಟೋ ಹೆಣ್ಮಕ್ಳು ಇವತ್ತಿಗೂ ಗೊತ್ತಿಲ್ಲ, ಮಲೆನಾಡ ಮೂಲೆಯಲ್ಲಿ ಒಂಟಿ ಮನೆಯಲ್ಲಿ ಇನ್ನೆಲ್ಲೋ ವಾಸ ಮಾಡುವಂತಹ ಹೆಣ್ಣು ಮಗಳ ಕತೆ ಹೇಳಬೇಕು ಅಂತ ರಕ್ಷಿತ್ ಹೊರಟಿದ್ದಾರೆ ನಿರ್ದೇಶಕರು. ಇಷ್ಟು ಸಿನಿಮಾಗಳು, ಅವರ ಕಥಾಪುಸ್ತಕಗಳು ಯಾವಾಗಲೂ ಕಾಡ್ ಮೇಲಿತ್ತು, ಪರಿಸರದ ಮೇಲಿತ್ತು. ಈಗ ಹೆಣ್ಣಿನ ಬಗ್ಗೆ ಅವರು ಯೋಚನೆ ಮಾಡಿದ್ ನೋಡಿ ನನಗೆ ಮೊದಲು ತುಂಬಾ ಖುಷಿಯಾಗಿದ್ದು ರಕ್ಷಿತ್ ಅವರ ಯೋಚನೆಗೆ. ಶೈಲಾ ಅನ್ನೋ ಪಾತ್ರ ಕಟ್ಟಿ, ಆ ಶೈಲಾ ಅನ್ನೋ ಪಾತ್ರದ ಸುತ್ತ ಒಂದು ಸಿನಿಮಾ ನೋಡಿ, ಬೇಡ ಹೆಚ್ಚು, ಶೈಲಾ ಒಬ್ಳೆ ತಲೆಯಲ್ಲಿ ಇರಲಿ. ತುಂಬ ಹೋಮ್ವರ್ಕ್ ಮಾಡಿಕೊಂಡು, ನನಗೆ ಜಾಸ್ತಿ ಕ್ಯಾರೆಕ್ಟರ್ಗೆ ಹೋಮ್ವರ್ಕ್ ಮಾಡೋಕ್ಕೆ ಸಮಯ ಸಿಕ್ಕಿಲ್ಲ. ಅವ್ರು ಹೇಳ್ತಾರೆ ಅದು ನಂಗೆ ಜಾಸ್ತಿ ಸಮಯ ಅಂತ, ಆದರೆ ನಾನು ತುಂಬ ಇನ್ನೂ ಸಮಯ ತಗೊಳ್ತೀನಿ ಒಂದು ಕ್ಯಾರೆಕ್ಟರೈಸೇಷನ್ಗೆ. ನೀವು ಮೊದಲು ಈ ಥರ ಯೋಚನೆ ಮಾಡಿರೋದಕ್ಕೆ ಈ ಸಾಲೆ ನೋಡಿ, ಇಷ್ಟೋ ಜನ ಗಂಡು ಮಕ್ಕಳ ಪೈಕಿ ನಾನು ಒಬ್ಬಳೇ ಹುಡುಗಿ ಕೂತಿರೋಳು. ಆದರೆ ನಾನು ಕಂಫರ್ಟಬಲ್ ಆಗಿದ್ದೀನಿ, ಯಾಕಂದ್ರೆ ನಾವು ರಂಗಭೂಮಿಯವರು, ನಾವು ತುಂಬ ಟ್ರಾವೆಲ್ ಹಿಂಗೆ ಮಾಡ್ತೀವಿ, ಕಂಫರ್ಟಬಲ್ ಆಗಿರ್ತೀವಿ. ಆದ್ರೆ ಇಡೀ ಸಿನಿಮಾದಲ್ಲೂ ಕೂಡ ಶೈಲಾ ಅನ್ನೋ ಒಂದು ಕತೆ ಹೇಳಕ್ಕೆ ಎಷ್ಟು ಪುರುಷ ಪ್ರಧಾನ ಪಾತ್ರಗಳು ಬರುತ್ತೆ, ಎಷ್ಟೆಲ್ಲ ವ್ಯವಸ್ಥೆ ಬರುತ್ತೆ ಅನ್ನೋದನ್ನ ಎಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಅಂತ ಅಂದ್ರೆ, ಅಲ್ಲೂ ಕೂಡ ಶೈಲಾ ಪಾತ್ರ, ಅಲ್ಲೂ ನನ್ನ ಸೆಟ್ಟಲ್ಲಿ ಹೆಚ್ಚು ಹೆಣ್ಮಕ್ಳು ಇಲ್ದಿರೋ ಸೆಟ್ಟು ಅಂತನೂ ನನಗೆ ಫೀಲ್ ಆಗ್ಲಿಲ್ಲ.
ಕತೆ ಎಲ್ಲ ಸಿನಿಮಾ ಈ ಸಾಗರ್ ಸರಿಂದ ಹಿಡಿದು ಸಂಪತ್ ಸರ್, ಅಶ್ವಿನ್ ಸರ್ ವರ್ಗುನು ಕೂಡ ಪಾತ್ರ, ಮಳೆ, ಮೋಡ ಇದ್ರ ಜೊತೆನೇ ಎಲ್ಲ ಟ್ರಾವೆಲ್ ಮಾಡಿರೋದು. ನಿಜವಾದ ಮೋಡ ಜೊತೆನೆ, ನಿಜವಾದ ಮಳೆ ಜೊತೆನೆ ನಾವು ಟ್ರಾವೆಲ್ ಮಾಡಿದ್ದೀವಿ. ಹೇಗೆ ಅಂದ್ರೆ ನಮ್ಮ ಪಚೀತಿ ಆಕ್ಟರ್ದು ಹೇಗೆ ಅಂದ್ರೆ ಸಿಂಗ್ ಸೌಂಡಲ್ಲಿ ಮಾಡ್ತಿದ್ದಾರೆ. ಮಳೆ ಬೇಕು ಸಾಗರ್ ಸರ್ಗೆ, ಆಕ್ಷನ್ ಹೇಳ್ತಾರೆ. ಆಕ್ಷನ್ ಹೇಳೋದು ನಾವು ಟೇಕ್ ಮಾಡೋಷ್ಟ್ರಲ್ಲಿ ಮಳೆ ನಿಂತೋಗ್ಬಿಡುತ್ತೆ, ನಮ್ಮ ಮರ್ತೋಗ್ಬಿಡುತ್ತೆ. ನಾವು ಸ್ವಲ್ಪ ಮೆಥಡ್ ಆಕ್ಟ್ರು, ಹೋಗ್ಬಿಡುತ್ತೆ, ಫ್ಲೋ ಹೋಗ್ಬಿಡುತ್ತೆ. ಬೇಡ ಕಷ್ಟ, ಯಾರಿಗೆ ಹೇಳೋದು ನಮ್ ಕಷ್ಟನ? ಮತ್ತೆ ನಾನ್ ಸಖತ್ತಾಗಿ ಹೇಳಿರ್ತೀನೋ ಏನೋ.
ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಂದಿದು ನಾಲ್ಕನೇ ಸಿನಿಮಾ. ಫಸ್ಟು ನಿಮಗೆಲ್ಲ ಗೊತ್ತು, ಸೋಡಾ ಬುಡ್ಡಿ ಅನ್ನೋ ಒಂದು ಸಿನಿಮಾದಲ್ಲಿ ಪ್ರೊಡಕ್ಷನ್ ಮಾಡಿ ಹೀರೋ ಆಗಿ ಬಂದವನು. ಆ್ಯಂಡ್ ಎರಡನೇ ಸಿನಿಮಾ ಕಮರಟು ಚೆಕ್ ಪೋಸ್ಟ್, ಮೂರನೇ ಸಿನಿಮಾ ಸಖತ್ತಲ್ಲಿ ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೆ. ಸೊ ಇದು ನನ್ನ ನಾಲ್ಕನೇ ಸಿನಿಮಾ. ಎಲ್ಲರಿಗೂ ಒಂದು ಆರ್ಟಿಸ್ಟಿಗೆ ಒಂದು ಆಸೆ ಇರುತ್ತೆ, ನಮ್ಮೂರಲ್ಲಿ ಮಾಡಬೇಕು, ಗುರ್ಸ್ಕೋಬೇಕು, ಅಲ್ಲೆಲ್ಲ ಕಾಣಿಸ್ಕೋಬೇಕು ಅಂತ. ಬಟ್ ನನ್ನ ಅದೃಷ್ಟಕ್ಕೆ ನಮ್ಮೂರಲ್ಲ, ನನ್ನ ಮನೆತನದಲ್ಲೇ ಇದು ಶೂಟಿಂಗ್ ಆಗಿರೋದು. ಏನು ಉಳುಕೊಪ್ಪ ಅನ್ನೋ ಒಂದು ಪ್ಲೇಸ್ ಇದೆಯೋ ಅಲ್ಲಿ ಶೂಟಿಂಗ್ ಆಗಿದ್ದು. ಅಲ್ಲಿ ವಿಪರೀತ ಅಂದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ಅತಿ ಹೆಚ್ಚು ಕರ್ನಾಟಕದಲ್ಲಿ ಮಳೆ ಬೀಳೋ ಪ್ಲೇಸ್ ಅಂದ್ರೆ ಅದು ನಮ್ಮೂರು ಯಡೂರು, ಉಳುಕೊಪ್ಪ, ಯಡೂರು, ಆಮೇಲೆ ಮಾಸ್ತಿಕಟ್ಟೆ ಅಂತ ಹೇಳ್ತಾರೆ. ಅಲ್ಲಿ ನಡೆಯುವಂಥ ಒಂದು ಕತೆ ಇದು. ಸೊ ಮೊದಲನೇದಾಗಿ ಫಸ್ಟಿಗೆ ಬೇರೆ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ರು ನನಗೆ. ತುಂಬಾ ಒಳ್ಳೆ ಕ್ಯಾರೆಕ್ಟರ್ ಅದು. ಬಟ್ ಕಾರಣಾಂತರಗಳಿಂದ ನಾನು ಅದನ್ನು ಮಾಡಿಲ್ಲ. ಸೊ ಇದನ್ನ ಮಾಡ್ತೀನಿ ಅಂತ ತುಂಬಾ ಬಂದೋಗೋ ಕ್ಯಾರೆಕ್ಟರ್ ಇರ್ಬೋದು ಇದು. ಬಟ್ ಇಡೀ ಸಿನಿಮಾದಲ್ಲಿ ಇದೇ ಜೀವ ತುಂಬುವಂಥ ಕ್ಯಾರೆಕ್ಟ್ರು, ಕತೆಗೆ ಪೂರಕವಾದಂಥ ಒಂದು ಕ್ಯಾರೆಕ್ಟ್ರು. ಸೊ ರಕ್ಷಿತ್ ಸರ್ ಬಗ್ಗೆ ಹೇಳಬೇಕು ಅಂದ್ರೆ ನಮ್ಮೂರವರು ಅವರು. ವಿಭಿನ್ನವಾದ ಈ ಕಾಡ್ ಬಗ್ಗೆ ಆಗಲಿ ಆ್ಯಂಡ್ ನಕ್ಸಲೈಟ್ಸ್ ಬಗ್ಗೆ ಆಗಲಿ ಈ ಥರದೊಂದು ಕತೆ ಮಾಡ್ತಾರೆ ಯಾವಾಗಲೂ. ಅದೊಂದು ನಮಗೆ ಇಷ್ಟ ಆಗುವಂಥ ಒಂದು ಖುಷಿ ಆಗುತ್ತೆ ಯಾವಾಗಲೂ. ಒಂದೊಳ್ಳೆ ವಿಭಿನ್ನ ಸಿನಿಮಾ ಮಾಡಿದ್ದಾರೆ ಇದರಲ್ಲಿ. ನಿಮ್ಗೆ ಸಿನಿಮಾ ಬಂದು ನೋಡಿದಾಗ ಗೊತ್ತಾಗುತ್ತೆ. ಏನು ಮೋಡ ಮಳೆ ಇದು ಮುಂಚೆನೇ ಟೈಟ್ಲ್ ಇಟ್ಟಿದ್ರು ಅಥವಾ ಈ ಮಳೆ ಬಂದ್ಮೇಲೆ ಟೈಟ್ಲ್ ಇಟ್ಟಿದ್ರು ಗೊತ್ತಿಲ್ಲ. ಎನಿ ಟೈಮ್ ನಾನು ಶೂಟಿಂಗ್ ಒಂದು ಮೂರ್ನಾಲ್ಕು ದಿವಸ ಹೋದಾಗ ತುಂಬಾನೇ ಮಳೆ ಬರ್ತಾ ಇತ್ತು. ಮಳೆ ಹೆಂಗಿರುತ್ತೆ ಅಂದ್ರೆ ಕಲ್ಲಲ್ಲಿ ಹೊಡೆದಂಗಿರುತ್ತೆ ಅಲ್ಲಿ, ಆ ಥರದ ಮಳೆ. ಅಕ್ಷತಾ ಪಾಂಡವಪುರ ಆಗಲಿ, ಸಂಪತ್ ಸರ್ ಆಗಲಿ, ಅಶ್ವಿನ್ ಅವರಾಗಲಿ ತುಂಬ ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡಿದ್ದಾರೆ. ಹಾಗೆ ಇದರಲ್ಲಿ ನನ್ನ ಪಾತ್ರ ಬಂದು ಗಿರೀಶ್ ಅನ್ನೋ ಒಂದು ಆಫೀಸರು ಪಾತ್ರ. ಸೊ ಹಾಗೆ ಹರ್ಷ ಅವರು ಬಂದಿದ್ದಾರೆ, ಬನ್ನಿ ದಯವಿಟ್ಟು ವೇದಿಕೆ ಮೇಲೆ.
ಶ್ರೀ ಹರ್ಷ ಗೋಪಾಲ್.
ಶ್ರೀ ಹರ್ಷ ಅವರು ಬಂದಿದ್ದಾರೆ. ಅವ್ರಿಗೆ
ನಮಸ್ಕಾರ.
ವೇದಿಕೆ ಮೇಲೆ ಇರೋ ಚಿತ್ರತಂಡಕ್ಕೆ ಮತ್ತು ಮಾಧ್ಯಮದ ಹಿತೈಷಿಗಳಿಗೆ, ಈಗ ತಾನೇ ನೋಡಿದಿರ ನೀವು ಟೈಟಲ್ ಟೀಸರ್ನ. ಈಗ ಆಲ್ರೆಡಿ ಡೈರೆಕ್ಟ್ರು ಮತ್ತು ಅಕ್ಷತ್ ಅವರು ಇವರೆಲ್ಲರೂ ಸಿನಿಮಾ ಬಗ್ಗೆ ಮಾತಾಡ್ತಾರೆ. ಬಟ್ ನನಗೆ ಇದರಲ್ಲಿ ವಿಶೇಷ ಅನಿಸಿತ್ತು, ಥ್ರೂಔಟ್ ಸಿನಿಮಾ ಮಳೆಯಲ್ಲಿ ನಡೆಯುತ್ತಿತ್ತು. ನೀವು ಮನೆಯಿಂದ ಹೊರಗಡೆ ಬಂದರೆ ನಿಮಗೆ ಮಳೆ ನೋಡ್ತೀರಿ, ಆದರೆ ಇಂಟೀರಿಯರಿಂದ ಎಕ್ಸ್ಟೀರಿಯರ್ ಬಂದರೆ ನಿಮಗೆ ಮಲೆನಾಡಿನ ಮಳೆಗಾಲದ ಫೀಲನ್ನು ತಂದು ಕೊಡುತ್ತೆ. ಅದು ಬಿಟ್ಟು ಪಾತ್ರದ ಬಗ್ಗೆ ನಾನು ಹೇಳಬೇಕು ಬೇಡವೋ ಗೊತ್ತಿಲ್ಲ. ಒಂದು ಕ್ಯಾರೆಕ್ಟ್ರು ಟ್ರಾವೆಲ್ ಮಾಡುತ್ತೆ, ಅದು ಎಲ್ಲಿಂದ ಟ್ರಾವೆಲ್ ಮಾಡುತ್ತೆ, ಯಾಕೆ ಟ್ರಾವೆಲ್ ಮಾಡುತ್ತೆ ಅಂತ ಹೇಳಕ್ಕೆ ಬರೋಂಗಿಲ್ಲ. ಇದೆಲ್ಲದರಿಂದ ಆಚೆಗೆ ಹೇಳಬೇಕಾಗಿರೋದು ನಾವು ರಕ್ಷಿತ್ ಅವ್ರ ಬಗ್ಗೆ. ಇದು ಮುಖಸ್ತುತಿ ಅಲ್ಲ. ಅವರು ಬೇಸಿಕಲಿ ಅವರು ಸ್ವತಃ ಬರಹಗಾರ. ಅವ್ರದ್ದು ಕಥಾ ಸಂಕಲನ ಕೂಡ ಇದೆ ಮತ್ತು ಹಿಂದೆ ಸಿನಿಮಾಗಳನ್ನ ಮಾಡಿದ್ದಾರೆ. ಅವರು ಬರಹಗಾರ ಅಂತಾಗಲಿ ಅಥವಾ ನಾನು ಡೈರೆಕ್ಟರ್ ಅಂತಾಗಲಿ, ನಾನು ತುಂಬ ಕ್ರಿಯೇಟಿವ್ ಅಂತಾಗಲಿ, ಆ ಥರದ್ದು ಯಾವುದೇ ಈಗೋನ ಇಟ್ಕೊಳ್ಳದೆ.
ಮಿತ್ರರಿಗೆ ನಮಸ್ಕಾರ. ಎಲ್ಲ ಯೂಟ್ಯೂಬ್ ಚಾನಲ್ ಎಲ್ಲರಿಗೂ ನಮಸ್ಕಾರ. ಸೊ ನನಗೆ ರಕ್ಷಿತ್ ಸರ್ ಪರಿಚಯ ಆಗಿದ್ದು ಎಂಥ ಕತೆ ಮಾರಾಯ ಅಂತ ಒಂದು ಸಿನಿಮಾ ಮಾಡಿದ್ವಿ. ಸೊ ಅದರಲ್ಲಿ ಒಬ್ಬ ನನ್ನ ಫೇವ್ರೇಟ್ ಅಂದರೆ, ನಾನು ಏನೂ ಇಂಜಿನಿಯರ್ ಆಗಿ ಸಕ್ಸಸ್ ಆಗಲಿಲ್ಲ, ಆ್ಯಕ್ಟರ್ ಆಗಲಿಲ್ಲ ಅಂದರೆ ಸುಮ್ಮನೆ ಹೋರಾಟಗಾರ ಆಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಸುಮ್ಮನೆ ಕಿರಿಕ್ ಮಾಡಿದ್ರೆ ಹೋರಾಟಗಾರ ಆಗ್ತಾರೆ ಲಾಸ್ಟಲ್ಲಿ, ಅದೇ ಇದ್ದಿದ್ದು ನನ್ನ ಐಡಿಯಾ. ಇಶ್ಯೂಸ್ಗಳು ಗೊತ್ತಿತ್ತು. ಆ ಥರದ್ದು ಒಂದು ರೋಲ್ ಕೊಟ್ಟಿದ್ರು ನನಗೆ ಎಂಥ ಕತೆ ಮಾರಾಯ. ಅಲ್ಲಿ ನಾನು ಮಾಮೂಲಿ ಮಾಡಿದೆ. ಅವರು ಚೆನ್ನಾಗಿ ಮಾಡ್ತೀರ ಅಶ್ವಿನ್ ನೀವು ಇದನ್ನ ಅಂದ್ರು. ಇದ್ದಿದ್ದೇ ಆಸೆ ಇದಲ್ಲ, ಹೇಳಕ್ಕೋಗ್ಲಿಲ್ಲ ನಾನು. ಸ್ವಲ್ಪ ರೆವಲ್ಯೂಷನ್ ಥಾಟ್ಸ್ ಇರೋ ವ್ಯಕ್ತಿ ಥರ. ಅದಾದಮೇಲೆ ಅವ್ರದ್ದು ಸರ್ ಎಲ್ಲ ಕಥೆನೂ ಅವ್ರು ಹೇಳ್ತಾರೆ, ಪುಸ್ತಕಗಳು ಓದಿದ್ದೀನಿ. ಸೊ ನನಗೆ ಸರ್ ಅನಿಸಿದ್ದು, ಈಗ ನಾವು ಯಾವುದೋ ಪಕ್ಕದ ರಾಜ್ಯದಲ್ಲಿ ಯಾರೋ ಒಬ್ರು ನಿರ್ದೇಶಕರು ಒಂದು ಕಂಟೆಂಟ್ ಬೇಸ್ ಅಂತ, ಇವರು ಮಲೆನಾಡು ತಕ್ಕನ ಇವರು ಪರಿಸರವಾದಿಗಳು ಇರ್ತಾರೆ. ಬಟ್ ಇವರು ವಿಜುವಲ್ ಮೀಡಿಯಾದಲ್ಲಿ ಸಿನಿಮಾ ಮುಖಾಂತರ ಮಲೆನಾಡನ್ನ ಪ್ರತಿ ಸಿನಿಮಾದಲ್ಲೂ ಬಿಟ್ಟೇ ಕೊಡ್ತಾ ಇಲ್ಲ ಅವರು. ಅವರು ಯಾವುದು ನಮ್ಮ ತರೀಕೆರೆವರೆಗೂ ಬರಲ್ಲ, ಶಿವಮೊಗ್ಗ ಇನ್ನು ಆ ಕಡೆಗೆ ಹೊಡೋಗ್ತಾರೆ, ಸಾಗರ, ಹೊಸನಗರ, ಹೀಗೆ ಹಂಗೆ ಆ ಕಡೆ ಹೊಡೋಗ್ತಾರೆ ಅವರು. ಸೊ ನನಗೆ ಭಾರಿ ಇಷ್ಟ. ಅಂದರೆ ಒಂದು ಈಗ ನಮಗೆ ಸಿನಿಮಾ ಅಂದ ತಕ್ಷಣ ಬೆಂಗಳೂರು, ಅದೇ ಬಿಲ್ಡಿಂಗು, ಅದೇ ಮಾಲು, ಅದೇ ಬೇಜಾರಾಗ್ಬಿಟ್ಟಿದೆ. ಅಂದರೆ ಅಲ್ಲಿರೋ ಒಳಗಡೆ ಒಂದು ಕತೆ. ಅದು ಈ ಥರ ಸಿನಿಮಾಗಳನ್ನ ಇವರೆಲ್ಲ ನೋಡಿದಾಗ ನಮಗೆ ನಮ್ಮೂರ ಕತೆಗಳು, ನಮ್ಮೂರಿಂದ ಒಂದು ಕತೆಗಳಿರ್ತಾರೆ, ಎಲ್ಲ ಊರಿಗೂ ಒಂದು ಕತೆ ಇರುತ್ತೆ, ಅವೆಲ್ಲ ಬರುತ್ತೆ.
ಇದು ನನಗೆ ರಕ್ಷಿತ್ ತೀರ್ಥಹಳ್ಳಿ ಬಹಳ ಹಿಂದಿನಿಂದ ಪರಿಚಯ, ನನ್ನ ಬಂಧುವು ಕೂಡ. ಹಾಗಾಗಿ ನಾವು ತುಂಬ ಮಾತನಾಡ್ತಾ ಇರ್ತೇವೆ.
ನನಗೆ ವಿಶಿಷ್ಟವಾದ ವ್ಯಕ್ತಿ, ವಿಶಿಷ್ಟವಾದ ನಿರ್ದೇಶಕ ಯಾಕೆ ಅನ್ನಿಸ್ತಾರೆ ಅಂದರೆ, ಅವರ ಮೊದಲನೇ ಸಿನಿಮಾದಲ್ಲಿ ಹೊಂಬಣ್ಣ ಅಂತ ಮಾಡಿದರು. ಅದು ಒತ್ತುವರಿ ಸಮಸ್ಯೆ ಬಗ್ಗೆನೇ ಅವರು ಮಾಡಿದರು. ಅಂದರೆ ಅವರಲ್ಲಿ ಒಬ್ಬ ಕೀನ್ ಅಬ್ಸರ್ವರ್, ಅಂದರೆ ಮಲೆನಾಡಿನನ್ನು ಅಧ್ಯಯನ ಮಾಡಿದ್ದಾರೆ ಅಂತ ಅನಿಸುತ್ತೆ ನನಗೆ. ಅಂದರೆ ತುಂಬ ಆಳವಾಗಿ ಅಧ್ಯಯನ ಮಾಡಿರ್ತಕ್ಕಂಥ ವ್ಯಕ್ತಿ. ಹಾಗಾಗಿ ಅಲ್ಲಿ ಹೊಂಬ ಅಂತಕ್ಕಂಥ ಒಬ್ಬ ರೈತನನ್ನು ಆ ಸಿನಿಮಾದಲ್ಲಿ ಹೀರೋ ಮಾಡ್ತಾರೆ. ಅದರ ನಂತರ ಎಂಥ ಕತೆ ಮಾರಾಯ ಅಂತ ಸಿನಿಮಾ ತಗೊಳ್ತಾರೆ. ಅಲ್ಲಿ ಕೂಡ ಶರಾವತಿ ಪ್ರಾಜೆಕ್ಟ್ನಲ್ಲಿ ನಷ್ಟಕ್ಕೊಳಗಾಗಿರ್ತಕ್ಕಂಥ ಒಬ್ಬ ರೈತನನ್ನು ಅವರು ಯಾವುದೋ ಚಳುವಳಿಯಲ್ಲಿ ಭೇಟಿ ಮಾಡಿದಾಗ ನೋಡಿ ಅದನ್ನು ಪಾತ್ರವನ್ನಾಗಿ ಮಾಡ್ತಾರೆ. ನಂತರ ತಿಮ್ಮನ ಮೊಟ್ಟೆಗಳು ನೋಡಿದ್ರಿ ನೀವು. ಒಬ್ಬ ಕೊನೆಗಾರ, ಒಬ್ಬ ಸರ್ಪ ಸಂರಕ್ಷಕ ಅವರ ಕೈಯಲ್ಲಿ ಸಿಕ್ಕಿದಾಗ ಆತನ ಚಿಂತನೆಗಳೇನು, ಆತ ನೋಡಲಿಕ್ಕೆ ಮುಗ್ಧನಾಗಿ ಕಂಡ್ರು ಕೂಡ ಕೊನೆಗೆ ತನ್ನ ಬುದ್ಧಿವಂತಿಕೆನ ಹೇಗೆ ತೋರಿಸ್ತಾನೆ, ಇದನ್ನೆಲ್ಲ ತೋರಿಸಿ ಆ ಥರದ ಒಂದು ಪಾತ್ರವನ್ನು ಮಾಡಿದರು. ಹಾಗೆ
ಒಂದು ಚಿಕ್ಕ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀನಿ. ನನ್ನ ಪೂರ್ಣ ಹೆಸರು ಶ್ರೀಹರ್ಷ ಗೋಭಟ್. ಹಿಂದಿನ ಕೆಲಸಗಳು ಸೀತಾರಾಮ್ ಬಿನೋಯ್, ಕೇಸ್ ಆಫ್ ಕೊಂಡಾಣ, ಇದರಲ್ಲಿ ಖಳನಟನಾಗಿ ಅಭಿನಯಿಸಿದ್ದೀನಿ. ಶಾಕಾಹಾರಿಯಲ್ಲಿ ಒಂದು ಪೋಷಕ ನಟನಾಗಿ ಅಭಿನಯಿಸಿದ್ದೀನಿ. ಮೂಲತಃ ಶಿವಮೊಗ್ಗದವನೇ. ಅಂದರೆ ಇದರಲ್ಲಿ ನಾನೇ ನನ್ನನ್ನು 3 ವರ್ಷ ಆದಮೇಲೆ ಆ ಗೆಟಪ್ಪಲ್ಲಿ ನೋಡ್ಕೊಂಡಿದ್ದು, ಆ ಗೆಟಪ್ಪಿಗೆ ತಂದಿದ್ರು. ಗಡ್ಡ ಇಲ್ಲ, ಶಾರ್ಟ್ ಹೇರ್ಸು ಹೇಳ್ಬೋದು. ಯಾಕಂದ್ರೆ ತಡವಾಗಿ ಬಂದೆ, ಏನು ಹೇಳಿದ್ದಾರೆ, ಏನು ಹೇಳಬೇಕು, ಏನು ಹೇಳಬಾರ್ದು ಅನ್ನೋದು ಗೊತ್ತಿಲ್ಲ. ಬಹುಶಃ ಸಿನಿಮಾದಲ್ಲೂ ಸ್ವಲ್ಪ ತಡವಾಗಿ ಬರ್ತೀನಿ ಅಂತ ಅನ್ಸುತ್ತೆ. ಇಡೀ ಆ ಸಣ್ಣದಾಗಿ ಪಾತ್ರ ಕಾಣಿಸ್ಕೊಳ್ಳೋದಿದ್ರು ಸಿನಿಮಾದ ಪೂರ್ಣ ಸ್ಕ್ರಿಪ್ಟ್ ಕಳಿಸಿ ಅದಷ್ಟನ್ನು ಓದ್ಕೊಂಡಿರಿ, ನಿಮ್ಮ ಕ್ಯಾರೆಕ್ಟರ್ ಏನು ಅನ್ನೋದು ತುಂಬ ನೀಟಾಗಿ ಗೊತ್ತಾಗುತ್ತೆ ಅಂತ ಹೇಳಿದರು. ಒಂದು ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ದೀನಿ. ಸೊ ಈಗ ಮಾಡಿರೋ, ಹಿಂದೆ ಮಾಡಿರೋ ಎಲ್ಲ ಸಿನಿಮಾಗಳಲ್ಲೂ ಇದೇ ಲುಕ್ ಇಟ್ಕೊಂಡು ನೆಗೆಟಿವ್ ರೋಲ್ಗಳನ್ನೇ ಮಾಡ್ಕೊಂಡು ಬಂದಿದ್ದೀನಿ. ಮೊದಲನೇ ಸಲ ಒಂದು ಇನ್ಸ್ಪೆಕ್ಟರ್ ರೋಲ್ ಮಾಡಿರೋದು. ಆ್ಯಂಡ್ ಅದರ ಜೊತೆಗೆ ಶಾಕಾಹಾರಿ ಬಿಟ್ಟರೆ ಇದು ನೆಕ್ಸ್ಟ್ ಇದೆ ಸಿನಿಮಾದಲ್ಲಿ ಒಂದು ಪಾಸಿಟಿವ್ ರೋಲಲ್ಲಿ ಕಾಣಿಸ್ಕೊಳ್ತಾ ಇರೋದು. ಸಿನಿಮಾದ ಬಗ್ಗೆ ಆಲ್ರೆಡಿ ಎಲ್ಲರೂ ಹೇಳಿರ್ತಾರೆ. ಸೊ ಮಲೆನಾಡನ್ನ ತುಂಬ ಚಂದವಾಗಿ ಕಟ್ಕೊಡುವಂಥ ನಿರ್ದೇಶಕರುಗಳಲ್ಲಿ ಇವರು ಒಬ್ಬರು. ತುಂಬ ಕಷ್ಟ ಆ ನೇಚರ್ನ ಸ್ಕ್ರೀನ್ ಮೇಲೆ ತರೋದು, ಅಲ್ಲಿಯ ನೇಟಿವಿಟಿಯನ್ನು ಮತ್ತು ಆ ರೂಟೆಡ್ನೆಸ್ಸನ್ನು.
ರಕ್ಷಿತ್ ಜೊತೆ ನನಗಿದು ಎರಡನೇ ಸಿನಿಮಾ, ಸಾಗರ್ ಜೊತೆ ಎರಡನೇ ಸಿನಿಮಾ. ಅಶ್ವಿನ್ ನಾನು ಹಳೆ ಫ್ರೆಂಡ್ಸು. ಸೊ ರಕ್ಷಿತ್ದು ಒಂದು ಸ್ಪೆಷಲ್ ಏನು ಅಂದರೆ ಕ್ಲಾರಿಟಿ, ಪ್ಯೂರ್ ಕ್ಲಾರಿಟಿ ಇರುತ್ತೆ ಅವ್ರಿಗೆ, ಏನು ಮಾಡಬೇಕು, ಹೆಂಗೆ, ಏನು ಅಂತ. ಒಂದೇ ಬಿಲ್ಡಿಂಗಲ್ಲಿ ಇದ್ದೀವಿ. So
Malnad gang, neighbours gang, friends gang ಎಲ್ಲ ಮಿಳಿತವಾಗಿದೆ ಇಲ್ಲಿ.
ಹಾಂ, ಬಟ್ ರಕ್ಷಿತ್ ಫಸ್ಟ್ ಹೊಂಬಣ್ಣ ಮಾಡಿದಾಗ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಟೈಮ್ ಟೈಮ್ ತೊಗೊಂಡಿದ್ದೆ. ಈ ಸಲ ಇವ್ರು ಹೇಳಿದ್ರಲ್ಲ, ಒಂದು ಇದರಲ್ಲಿ ಇಟ್ಟಿರ್ತಾರೆ ಅಂತ, ಹಂಗೇನೆ ಇದು ಇದು ಅಂದರೆ ನಮ್ಗೆ ಗೊತ್ತು, ಇದಿಷ್ಟೇ, ಎಕ್ಸ್ಟ್ರಾಸ್ ಏನೂ ಸಿಗಲ್ಲ ನಮಗೆ. ಸೊ ಸಾಗರ್ ಹೊಂದಿಸಿ ಬರೀ ಒಟ್ಟಿಗೆ ಕೆಲಸ ಮಾಡಿದ್ವಿ. It is ಒಂದೊಂದು ರ್ಯಾಪೋ ಇದೆ. ಸಿನಿಮಾ ಬಗ್ಗೆ ಜಾಸ್ತಿ ಹೇಳೋಕ್ಕಾಗಲ್ಲ. ಎಲ್ಲ ದಿಗ್ಗಜರು ಆ್ಯಕ್ಟರ್ಸು. ನನಗೆ ಕಾಣಿಸಂದ್ರೆ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಇದ್ದಾರೆ. ಸೊ ನನಗೊಂದು ಸ್ವಲ್ಪ ಈಸಿ ಆಯಿತು ಎಡಿಟ್ ಮಾಡೋದು. ಇನ್ನು ಸಿಂಕ್ ಸೌಂಡ್.
ಸಿಂಕ್ ಸೌಂಡ್ ಎಲ್ಲರ ಬಾಯಲ್ಲೂ ಕೇಳ್ತಾ ಇದ್ದೀವಿ. ನಿಮಗೆ ಬಹಳ ಚಾಲೆಂಜ್ ಆಗಿರುತ್ತೆ.
ಅಂದರೆ ಅದ್ರದ್ದು ಪ್ರೊಸೀಜರೇ ಬೇರೆ ಇರೋದ್ರಿಂದ, ಇವಾಗ ನಾರ್ಮಲಿ ಡಬ್ಬಿಂಗ್ ಎಲ್ಲರೂ ಮಾಡ್ತಾರೆ, ಇವ್ರಿಗೂ ಕಷ್ಟ ಇರುತ್ತೆ. ಅದೇ ಥರ ಕೆಲವು ಸಲ ಯಾವುದೋ ಬೇರೆ ಟೇಕ್, ಯಾವುದೋ ಒಂದು ಪದ ಮಧ್ಯದಲ್ಲಿ ತೆಗೆದು ಇದಕ್ಕೆ ಸೇರಿಸಿ ಅಡ್ಜಸ್ಟ್ ಮಾಡಿ, ಆ ಸೌಂಡನ್ನು ಆ ಆಂಬಿಯನ್ಸ್ನ ಮ್ಯಾಚ್ ಮಾಡಿ ತೊಗೊಂಬಂದಿರೋದು ಸುಮಾರು ವರ್ಕ್ ಆ ಥರ ಆಗಿದೆ. ಜೊತೆಗೆ ಸಿಂಕ್ ಸೌಂಡ್ ಮಾಡ್ಬೇಕಾದ್ರೆ ಓವರ್ಲ್ಯಾಪ್ಸ್ ಇರುತ್ತೆ, ಅಪೋಸಿಟ್ ಕ್ಯಾರೆಕ್ಟರ್ದು ಓವರ್ಲ್ಯಾಪ್ಸ್ ಇರುತ್ತೆ. ಅದನ್ನು ಹೆಂಗೆ ಬ್ಯಾಲೆನ್ಸ್ ಮಾಡಬೇಕು, ಎಷ್ಟಕ್ಕೆ ತಗೋಬೇಕು, ಹೆಂಗೆಂದರೆ ಕೆಲವು ಸಲ ಬೇರೆ ಏನೋ ಲೈನ್ಸ್ ಇರುತ್ತೆ ಬ್ಯಾಕ್ಗ್ರೌಂಡಲ್ಲಿ, ಅದೆಲ್ಲ ಮಿಕ್ಸ್ ಆಗಿರೋವಾಗ ಅದನ್ನು ಹೆಂಗೆ ಕ್ಲಿಯರ್ ಮಾಡೋದು ಅನ್ನೋದು ನಮ್ಮ ಕ್ಲೀನಿಂಗೇ ಹೆವಿ ವರ್ಕ್ ಆಗಿದ್ದು. ಅಷ್ಟು ಅಷ್ಟು ಹೇಳ್ಬೋದು, ಇನ್ನೇನು ಹೆಚ್ಚಿಲ್ಲ.
Thank you, thank you so much. ಇನ್ನು DOP Sagar HG.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ರಕ್ಷಿತ್ಗೆ thank you ಹೇಳ್ತೀನಿ, ಇಂಥ ವಂಡರ್ಫುಲ್ ಸ್ಕ್ರಿಪ್ಟ್ ನಾವೆಲ್ಲ ಸೇರಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಆಮೇಲೆ ವಿನಯ್ ಸರ್ ಬಗ್ಗೆ ಹೇಳಲೇಬೇಕು, ಯಾಕಂದರೆ ಮಲೆನಾಡಲ್ಲಿ ನಮ್ಗೆ ಅವ್ರು ಕೊಟ್ಟ ಸಹಕಾರ ತುಂಬ ದೊಡ್ಡದು. ಹಾಗಾಗಿ thank you sir. ಅವರು ಡೇ ಒನ್ನಿಂದ ಅವರೆಲ್ಲ ಕೆಲಸಗಳು ಬಿಟ್ಟು ನಮ್ಮ ಜೊತೆ ಇದ್ದು ಕಂಪ್ಲೀಟ್ ಸಪೋರ್ಟ್ ಅವ್ರದ್ದು ನಮಗೆ ಇತ್ತು. ಹಾಗಾಗಿ ಅವ್ರು thank you. ಮತ್ತು ಎಲ್ಲ ನಟರು ಹೆಸರು ಹೇಳೋಕೆ ಹೋಗಲ್ಲ, ಎಲ್ಲರೂ ಎಲ್ಲರ ಜೊತೆನೂ ಟ್ರಾವೆಲ್ ಮಾಡಿರೋದ್ರಿಂದ ಒಬ್ರಿಗೊಬ್ರು ಪೈಪೋಟಿ ಮಾಡಿದ್ರಲ್ಲಿ ಒಂದು ನಟನೆ ಇದೆ. ಗೋಪಿ ಸರ್ ಬಂದಿಲ್ಲ. ಗೋಪಿ ಸರ್, ಸಂಪತ್ ಸರ್ದು ಕಾಂಬಿನೇಷನ್ ಅಂತೂ ಅದ್ಭುತವಾಗಿದೆ. ಕೆಲವು ಸೀನ್ಸ್ ಅಂತೂ ಅವರಿಬ್ಬರು ತಿಂದಾಕಿದ್ದಾರೆ ಅಂತಲೇ ಹೇಳ್ಬೇಕು. ತುಂಬ ಚೆನ್ನಾಗಿ, ಅದೇ ಆಗಲೇ ಹೇಳ್ದಂಗೆ ಸಂಪತ್ ಸರ್ ಇದು.
ವಿಶೇಷ ಧನ್ಯವಾದಗಳು. ನವರಾತ್ರಿಯ ಮೊದಲ ದಿನ ಮತ್ತೊಂದು ಅದ್ಭುತವಾದ ಸಿನಿಮಾದ ಪ್ರೆಸ್.